ನಮಸ್ಕಾರ, ಅಮೋಘ ವಾರ್ತೆಗಳಿಗೆ ಸ್ವಾಗತ. ಮುಖ್ಯಾಂಶಗಳು. ದಿನಾಂಕ 11ರಂದು ಅಕ್ರಮ ಕಲ್ಲು ಗಣಿಗಾರಿಕೆ ಮಾಲೀಕನ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ಧರಣಿ ಸತ್ಯಾಗ್ರಹ. ಅಡುಗೆ ಅನಿಲ ಹಾಗೂ ತೈಲ ಬೆಲೆ ಹೆಚ್ಚಳ ಖಂಡಿಸಿ ಯುವ ಕಾಂಗ್ರೆಸ್ನಿಂದ ಬೃಹತ್ ಪ್ರತಿಭಟನೆ. ಬೆಲೆ ಏರಿಕೆ ವಿರೋಧಿಸಿ ಸಿಪಿಐಎಂಎಲ್ ಲಿಬರೇಷನ್ ಪ್ರತಿಭಟನೆ. ಮತ್ತು ವಿಶ್ವನಾಯಕ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 134ನೇ ಜಯಂತಿಯ ಅಂಗವಾಗಿ ತಹಸೀಲ್ದಾರ್ ಅರುಣ್ ಕುಮಾರ್ ದೇಸಾಯಿ ಅವರ ಅಧ್ಯಕ್ಷತೆಯಲ್ಲಿ ಪೂರ್ವಭಾವಿ ಸಭೆ. ವಾರ್ತೆಗಳ ವಿವರ. ಮಾನ್ವಿ ಸೀಮಾಂತರದಲ್ಲಿ ಅಕ್ರಮ ಗಣಿಗಾರಿಕೆ ನಡೆಸುವ ಮೂಲಕ ಸರ್ಕಾರಕ್ಕೆ ನಿಯಮಾನುಸಾರ ರಾಜಧನ ಪಾವತಿಸದೆ ವಂಚನೆ ಮಾಡುತ್ತಿರುವ ಹಿಂದೂಸ್ತಾನ್ ಸ್ಟೋನ್ ಕ್ರಷರ್ ಘಟಕದ ಮಾಲೀಕ ಅಕ್ಬರ್ ಪಾಷಾ ವಿರುದ್ಧ ಕ್ರಮ ಕೈಗೊಂಡು ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆ ಅಧಿಕಾರಿ ಪುಷ್ಪಲತಾ ಅವರನ್ನು ಸೇವೆಯಿಂದ ಅಮಾನತುಗೊಳಿಸಲು ಆಗ್ರಹಿಸಿ ದಿನಾಂಕ 11ರಂದು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ನಡೆಯಲಿದೆ ಎಂದು ಜನಸೇವಾ ಫೌಂಡೇಶನ್ ರಾಜ್ಯಾಧ್ಯಕ್ಷ ಜಾವೀದ್ ಖಾನ್ ಹೇಳಿದರು. ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಮಾನ್ವಿ ಸಂಪೂರ್ಣ ಅಕ್ರಮ ಚಟುವಟಿಕೆ ಕೇಂದ್ರ ಬಿಂದುವಾಗಿದೆ. ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿ ಪುಷ್ಪಲತಾ ಅವರು ಅಕ್ರಮ ಗಣಿಗಾರಿಕೆಯಲ್ಲಿ ಶಾಮೀಲಾಗಿ ರಾಜಿ ಆಗುವಂತೆ ಒತ್ತಡ ಹಾಕಿ ಹಣದ ಆಮಿಷ ಒಡ್ಡಿ ರಂಜಾನ್ ಹಬ್ಬದ ಸಂದರ್ಭದಲ್ಲಿ ಮಹೇಂದ್ರ ಎಂಬ ಬೇನಾಮಿ ವ್ಯಕ್ತಿಯಿಂದ ನನ್ನ ಖಾತೆಗೆ 10,000 ಹಣ ಸಂದಾಯ ಮಾಡಿದ್ದಾರೆ ಎಂದು ಆರೋಪಿಸಿದರು. ಅಕ್ರಮ ಗಣಿಗಾರಿಕೆ ತಕ್ಷಣವೇ ಸೀಜ್ ಮಾಡುವಂತೆ ಜಿಲ್ಲಾಧಿಕಾರಿ ಆದೇಶವನ್ನು ಪುಷ್ಪಲತಾ ಅವರು ಉಲ್ಲಂಘಿಸಿದ್ದಾರೆ ಎಂದರು. ಸರ್ಕಾರದ ಖಜಾನೆ ಲೂಟಿ ಮಾಡಿ ಜಿಲ್ಲೆಯಾದ್ಯಂತ ಮಸೀದಿಗಳಿಗೆ ರಂಜಾನ್ ಮಾಸದಲ್ಲಿ ಅಕ್ರಮ ಕಲ್ಲು ಗಣಿಗಾರಿಕೆಯಲ್ಲಿ ಸಂಪಾದಿಸಿದ ಹಾಗೂ ಸರ್ಕಾರಕ್ಕೆ ವಂಚನೆ ಮಾಡಿ ಮುಸ್ಲಿಂ ಬಾಂಧವರಿಗೆ ಮಸೀದಿಗಳಿಗೆ ಎಸಿ ಕೊಡುವ ಮೂಲಕ ಸರ್ಕಾರದ ರಾಜಧನವನ್ನು ದುರುಪಯೋಗ ಮಾಡಿಕೊಂಡಿದ್ದಾರೆ ಎಂದು ಆರೋಪಿಸಿದರು.
ಸುಮಾರು 1,40,000 ವಿದ್ಯುತ್ ಯೂನಿಟ್ ಅನ್ನು ಬಳಸಿಕೊಂಡು ವಿದ್ಯುತ್ ಯೂನಿಟ್ ಬಳಸಿಕೊಂಡು ಕೇವಲ 2,000 ಮೆಟ್ರಿಕ್ ಟನ್ ರಾಜಧನವನ್ನು ತುಂಬಿರ್ತಾರೆ ಸರ್. ಅದು ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಕೇಂದ್ರ ಕಚೇರಿಯ ಸುತ್ತೋಲೆ ಪ್ರಕಾರ ಅವರಿಗೆ ಸಮಜಾಯಿಷಿ ನೋಟಿಸ್ ಅನ್ನು ಕೊಟ್ಟಿರ್ತಾರೆ. ಆದರೆ ಇದುವರೆಗೆ ಅದಕ್ಕೆ ಯಾವುದೇ ಉತ್ತರ ಇಲ್ಲ ಸರ್. 3.94 ಯೂನಿಟಿಗೆ 1 ಮೆಟ್ರಿಕ್ ಟನ್ ಜಲ್ಲಿ ಎಂ ಸ್ಯಾಂಡ್ ಉತ್ಪಾದನೆ ಆದರೆ 1,40,000 ಯೂನಿಟಿಗೆ ಕನಿಷ್ಠ 48,000 ಮೆಟ್ರಿಕ್ ಟನ್ ಕಲ್ಲು ಮತ್ತು ಜಲ್ಲಿ ಉತ್ಪಾದನೆ ಆಗುತ್ತೆ. ಕೇವಲ 2,000 ತುಂಬಿದರೆ 45,000 ಮೆಟ್ರಿಕ್ ಟನ್ 11 ತಿಂಗಳಲ್ಲಿ ಏನು ರಾಜಧನ ಪಾವತಿಸದೆ ವಂಚನೆ ಮಾಡಿ ಅಕ್ಬರ್ ಸಾಬ್ ಅವರು, ಏನು ಆ ಕಂಪನಿಯ ಮಾಲೀಕ ಅಕ್ಬರ್ ಪಾಷಾ ಗುತ್ತೇದಾರ್ ಅವರು ಹೋದ ರಂಜಾನ್ ಮಾಸದಲ್ಲಿ ಏನು ಮುಸ್ಲಿಂ ಸಮಾಜಕ್ಕೆ ಆ ರಾಜಧನದ ದುಡ್ಡನ್ನು ದುರುಪಯೋಗ ಪಡಿಸಿಕೊಂಡು ರಾಜಧನ ತುಂಬದೆ ಮುಸ್ಲಿಂ ಸಮಾಜಕ್ಕೆ 1,20,00,000 ರೂಪಾಯಿಯ ಏರ್ ಕೂಲರ್ಗಳನ್ನು ಪ್ರತಿ ಮಸೀದಿಗೆ ಕೊಟ್ಟು ಏನು ಇಲ್ಲಿ ತಾರತಮ್ಯ ಮಾಡುವ ಉದ್ದೇಶ, ಅವರು ರಾಜಕೀಯ ಮಾಡುವ ಉದ್ದೇಶ ಇಲ್ಲಿ ಉದ್ಭವ ಮಾಡಿರ್ತಾರೆ. ನೇರವಾಗಿ ಜಿಲ್ಲಾಧಿಕಾರಿಗಳು ಇದನ್ನ ತಕ್ಷಣವೇ ಸೀಲ್ ಮಾಡಿ ಅಂತೇಳಿ ಆದೇಶ ಮಾಡಿರ್ತಾರೆ ಸರ್. ಡೈರೆಕ್ಟು ನಮಗೆ ಯಾರು ಕಂಪ್ಲೇಂಟ್ದಾರಿದ್ದಾರೆ ಅವರಿಗೆ ನೀವು ಸಂಪರ್ಕಿಸಿ ಇದನ್ನ ತಕ್ಷಣವೇ ಬಂದ್ ಮಾಡಿ ಅಂದಿರ್ತಾರೆ. ಆಮೇಲೆ ಅವರ ಕ್ಲಾಸಸ್ ಅಲ್ಲಿ ಏನು ಜಿಲ್ಲಾಧಿಕಾರಿಗಳು ಯಾವುದೇ ಕಲ್ಲು ಗಣಿಗಾರಿಕೆಯ ಒಂದು ಪರವಾನಗಿ ಕೊಡುವ ಸಮಯದಲ್ಲಿ ಅವರೊಂದು 7 ಕ್ಲಾಸಸ್ ಹಾಕಿ ಕೊಟ್ಟಿರ್ತಾರೆ. ಕಲ್ಲು ಪುಡಿ ಮಾಡುವ ಘಟಕ ಅಳವಡಿಸುವುದರಿಂದ ಯಾವುದೇ ದೂರುಗಳು ಅಥವಾ ಯಾವುದೇ ರೀತಿಯ ಸಾರ್ವಜನಿಕರಿಗೆ ತೊಂದರೆ ಆದರೆ ತಕ್ಷಣವೇ ಆ ಘಟಕವನ್ನು ಸ್ಥಗಿತಗೊಳಿಸಬೇಕಂತೇಳಿ ಜಿಲ್ಲಾಧಿಕಾರಿಗಳ ಆದೇಶ ಇರುತ್ತೆ. ಆದರೂ ಸಹ ನಾವು ಸತತ 6 ತಿಂಗಳಿಂದ ದಿನಾಲು ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಏನು ಮೇಡಮ್ ಅವ್ರ ಹತ್ರ, ಪುಷ್ಪಲತಾ ಮೇಡಮ್ ಅವ್ರ ಹತ್ರ ಹೋದ್ರೆ ಅವರು ನನಗೆ ದಿನಾಂಕ 30/3/2024ಕ್ಕೆ ರಾತ್ರಿ 9 ಗಂಟೆಗೆ ಕರೆ ಮಾಡ್ತಾರೆ. ಕರೆ ಮಾಡಿದಾಗ ನಾನು ಯುಗಾದಿ ಮತ್ತು ರಂಜಾನ್ ಹಬ್ಬದ
ತಾಲೂಕಿನ ಮಾನ್ವಿ ಸೀಮಾಂತರದ ಸರ್ವೆ ನಂಬರ್ 637/13 20 ಗುಂಟೆ ಪ್ರದೇಶದಲ್ಲಿ ಮಾಲೀಕತ್ವದ ನೋಂದಣಿಯಲ್ಲಿರುವ ಹಿಂದೂಸ್ತಾನ ಸ್ಟೋನ್ ಕಂಪನಿ ಕೇವಲ 11 ತಿಂಗಳಲ್ಲಿ 1,40,000 ಯೂನಿಟ್ ಬಳಕೆ ಮಾಡಲಾಗಿದೆ. ಆದರೆ ಇಲ್ಲಿ ಸದರಿ ಕ್ರಷ್ ಮಾಲೀಕ ಅಕ್ಬರ್ ಪಾಷಾ ಅವರು ಕೇವಲ 2,000 ಮೆಟ್ರಿಕ್ ಟನ್ ರಾಜಧನ ಪಾವತಿಸಲಾಗಿದೆ ಎಂದು ಆರೋಪಿಸಿದರು. ಅಕ್ರಮ ಗಣಿಗಾರಿಕೆ ವಿಚಾರಕ್ಕೆ ಸಂಬಂಧಿಸಿದಂತೆ ಮಾಲೀಕರಿಗೆ 4 ನೋಟಿಸ್ ಜಾರಿ ಮಾಡಿದರೂ ಇದುವರೆಗೂ ಪ್ರತಿಕ್ರಿಯೆ ನೀಡಿಲ್ಲ ಎಂದರು.
ಅಕ್ರಮ ಕಲ್ಲು ಗಣಿಗಾರಿಕೆಯಿಂದ ಮಾನ್ವಿ ಸುತ್ತಮುತ್ತ ಪ್ರದೇಶದಲ್ಲಿ ರೈತರಿಗೆ, ಸಾರ್ವಜನಿಕರಿಗೆ ತೀವ್ರ ತೊಂದರೆಯಾಗುತ್ತಿದೆ ಎಂದರು. ಕಲ್ಲು ಗಣಿಗಾರಿಕೆಯ ಕಟ್ಟಡದ ಕಲ್ಲುಗಳನ್ನು ಪುಡಿ ಮಾಡುವ ಕೆಲಸದಲ್ಲಿ ಕೂಲಿ ಕಾರ್ಮಿಕರನ್ನು ಉಪಯೋಗಿಸುವ ಬದಲು ಬೃಹತ್ ಗಾತ್ರದ ಸ್ಫೋಟಕಗಳನ್ನು ಬಳಸಿ ಸುತ್ತಮುತ್ತಲಿನ ರೈತರಿಗೆ, ಅಲ್ಲಿರುವಂತಹ ಪಕ್ಷಿ ಪ್ರಾಣಿಗಳಿಗೆ ಹಾನಿಯಾಗಿರುವುದು ಮೇಲ್ನೋಟಕ್ಕೆ ಕಂಡುಬರುತ್ತದೆ. ರಾಷ್ಟ್ರೀಯ ಪಕ್ಷಿ ನವಿಲುಗಳು ಸುಮಾರು 2000ಕ್ಕೂ ಅಧಿಕ ನವಿಲುಗಳು ಅಲ್ಲಿಂದ ಮಾಯವಾಗಿವೆ ಎಂದು ದೂರಿದರು.
ಅಲ್ಲಿ ಭಕ್ತರಿಗೆ ಭಯಭೀತಿಯ ವಾತಾವರಣ ಆಗಿದೆ. ಏನು ಅಲ್ಲಿರುವಂತಹ ಅನ್ವಯತಾತ ಮಠ, ಆಮೇಲೆ ಮಲ್ಲಿಕಾರ್ಜುನ್ ಮಠ, ಆಮೇಲೆ ಸಬ್ಜಲಿ ತಾತ ಮಠ, ಆಮೇಲೆ ಚಂದ್ರತಾತನ ಮಠ, ಈ ನಾಲ್ಕು ಮಠದ ದೇವಸ್ಥಾನ ಹತ್ರ ಯಾವುದೇ ಶುಭ ಕಾರ್ಯ ಮಾಡೋಕ್ಕೂ ಈ ಅಕ್ರಮ ಕಲ್ಲು ಗಣಿಗಾರಿಕೆಯ ಧೂಳು ಮತ್ತು ಅದರ ಸ್ಫೋಟಕದಿಂದ ಜನರು ಅಲ್ಲಿ ಹೋಗೋಕೆ ಭಯಭೀತರಾಗಿದ್ದಾರೆ. ಏನಾದ್ರೂ ಹೋದ್ರೆ ಮಾನ್ವಿಯಲ್ಲಿ ರಫಿ ಕಿರಾಣಿ ಸ್ಟೋರ್, KKS ಕಿರಾಣಿ ಸ್ಟೋರ್ ಎಂಬ ವ್ಯಕ್ತಿ ಇದ್ದಾನೆ, ಅವನು ಬಂದು ನಮಗೆ ದುಡ್ಡಿನ ಅಂಶ ಕೊಡ್ತಾನೆ, ನೀನು ದುಡ್ಡು ತಗೋ, ಅಕ್ಬರ್ ಸಾಬ್ನ ಏನು ಮಾತಾಡಬೇಡ ಅಂತ. ಯಾಕೆ ಸರ್ ಈ ರೀತಿ ಆಗ್ತಾ ಇದೆ? ನಾವು ನ್ಯಾಯ ಕೇಳ್ತಾ ಇದ್ದೀವಿ, ಅಕ್ರಮಗಳನ್ನು ಕಡಿವಾಣ ಹಾಕಂತ ಹೇಳ್ತಾ ಇದೀವಿ. ಅದೇ ರೀತಿಯಾಗಿ ಸರ್, ಇವರ ಲೈಸೆನ್ಸ್ 30-11-2024ಕ್ಕೆ ಫಾರ್ಮ್ ಸಿ ಅಂತ ಏನು ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯಿಂದ ಮೇಡಮ್ ಅವರು ಕೊಟ್ಟಿರ್ತಾರೆ. ಇದು 30-11-2024ಕ್ಕೆ ಇದು ಎಕ್ಸ್ಪೈರ್ ಆಗುತ್ತೆ. ಏನು ಹೋದ ತಿಂಗಳ 19-10-2024ಕ್ಕೆ, 28-10-2024ಕ್ಕೆ ನೀವು ರಾಜನ ತುಂಬಿಲ್ಲ ಅಂತ ಎರಡೆರಡು ನೋಟಿಸ್ ಕೊಟ್ಟಿರ್ತಾರೆ. ಆದ್ರೆ ಇವರ ಲೈಸೆನ್ಸ್ ಯಾಕೆ ಮೇಡಮ್ ರಿನ್ಯೂವಲ್ ಮಾಡಿದ್ರಂದ್ರೆ ನನಗೆ ಪವರ್ ಇದೆ, ನಾನು 100 ವರ್ಷವರೆಗೂ ಅವರಿಗೆ ಲೀಸ್ ಕೊಡ್ತೀನಿ ಅಂತಾರೆ. ಯಾರಪ್ಪನ್ ಸರ್ ಆಸ್ತಿ? ಕರ್ನಾಟಕದ ಅರಣ್ಯ, ಕಲ್ಲು ಗುಡ್ಡ ಯಾರ್ದು ಸರ್ ಆಸ್ತಿ? ಇದು ನಮ್ಮ ಆಸ್ತಿ ಸರ್. ನಮಗೆ ತೆರಿಗೆ ಬರುವಂತ, ನಮ್ಮ ಸರ್ಕಾರಕ್ಕೆ ವಂಚನೆ ಮಾಡುವಂತ ಇಂಥ ಕಳ್ಳರಿಗೆ ಏನು ಅಧಿಕಾರಿಗಳು ಈ ತರ ದುಡ್ಡು ಹಾಕಿ ನಮಗೆ ಮೋಸ ಮಾಡ್ತಾ ಇದ್ದಾರೆ ಅಂತಂದ್ರೆ ನಾವು ನ್ಯಾಯ ಎಲ್ಲೋ ಕೇಳಬೇಕು ಸರ್. ಅದಕ್ಕಾಗಿ ನಾಡಿದ್ದು 11ನೇ ತಾರೀಕು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದುಗಡೆ ನಾವು ಅಹೋರಾತ್ರಿ ಧರಣಿಯನ್ನು ಹಮ್ಮಿಕೊಂಡಿದ್ದೀವಿ. ಈ ಕಲ್ಲು ಗಣಿಗಾರಿಕೆಯ ವಿರುದ್ಧ, ಆ ಅಕ್ಬರ್ ಪಾಷನ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಿ ಅವರ ಕಲ್ಲು ಗಣಿಗಾರಿಕೆಯನ್ನು ಸಂಪೂರ್ಣವಾಗಿ ರದ್ದು ಮಾಡಬೇಕು.
ಈ ಸಂದರ್ಭದಲ್ಲಿ ಮಾರುತಿ, ಮಹೇಶ್, ವಿನೋದ್ ಕುಮಾರ್ ನಾಯಕ್, ಅಯ್ಯಪ್ಪ, ರಾಜಾಸಾಬ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಅಡುಗೆ ಅನಿಲ ಹಾಗೂ ತೈಲ ಬೆಲೆ ಹೆಚ್ಚಳ ಖಂಡಿಸಿ ಯುವ ಕಾಂಗ್ರೆಸ್ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು.
ಇಂದು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಲ್ಲಿ ಗ್ಯಾಸ್ ಸಿಲಿಂಡರ್ ಪ್ರದರ್ಶಿಸಿ ಒಲೆಯ ಮೇಲೆ ಅಡುಗೆ ಮಾಡಿ ಕೇಂದ್ರ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು.
ಬಿಜೆಪಿ ಕೇಂದ್ರ ಸರ್ಕಾರಕ್ಕೆ ಡೀಸೆಲ್ ಮತ್ತು ಪೆಟ್ರೋಲ್ ಗ್ಯಾಸ್ ಬೆಲೆ ಏರಿಸಿದ ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ, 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 ಧಿಕ್ಕಾರ.
ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ. ಜನ ವಿರೋಧಿ ಕೇಂದ್ರ ಸರ್ಕಾರ ಧಿಕ್ಕಾರ, ಧಿಕ್ಕಾರ. ಬಡವರ ರಕ್ತ ಹೀರುತ್ತಿರುವ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಬಿಜೆಪಿಗೆ
ಜನ ವಿರೋಧಿ ಕೇಂದ್ರ ಸರ್ಕಾರಕ್ಕೆ, ಜನ ವಿರೋಧಿ ಕೇಂದ್ರ ಸರ್ಕಾರಕ್ಕೆ
ಧಿಕ್ಕಾರ, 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 ಧಿಕ್ಕಾರ.
ನಂತರ ಜಿಲ್ಲಾಧಿಕಾರಿಗಳ ಮುಖಾಂತರ ಪ್ರಧಾನಮಂತ್ರಿಗಳಿಗೆ ಮನವಿ ಸಲ್ಲಿಸಿದರು.
ಸಂಸದ ಭವನದಲ್ಲಿ ಮಾನ್ಯ ಜಿಲ್ಲಾಧಿಕಾರಿ ರಾಯಚೂರವರ ಮುಖಾಂತರ ಕೇಂದ್ರ ಸರ್ಕಾರ ಜನ ವಿರೋಧಿ ನಿರ್ಧಾರ ಖಂಡನ ಯುವ ಕಾಂಗ್ರೆಸ್ ಪ್ರತಿಭಟನೆ. ಕೇಂದ್ರ ಸರ್ಕಾರ ಇಂಧನ ಮತ್ತು LPG ಬೆಲೆಗಳನ್ನು ಹೆಚ್ಚಿಸಿರುವುದು ಹಾಗೂ ಪೆಟ್ರೋಲ್ ಮತ್ತು ಡೀಸೆಲ್ ಮೂಲಿನ ಅಬಕಾರಿ ಸುಂಕವನ್ನು ಲೀಟರ್ಗೆ ರೂಪಾಯಿ 2 ಮತ್ತು ರಾಷ್ಟ್ರದ ಹೆಚ್ಚಿಸಿರುವ LPG cylinder ಬೆಲೆಯನ್ನು ರೂಪಾಯಿ 50 ಹೆಚ್ಚಿಸಿರುವುದನ್ನು ಭಾರತೀಯ ಯುವ ಕಾಂಗ್ರೆಸ್ ತೀವ್ರವಾಗಿ ಖಂಡಿಸುತ್ತೆ. ಈ ಬೆಲೆ ಏರಿಕೆಗಳು ಈಗಾಗಲೇ ಹಣದುಬ್ಬರ ಹಾಗೂ ನಿರುದ್ಯೋಗದಿಂದ ಸಂಕಷ್ಟದಲ್ಲಿರುವ ಸಾಮಾನ್ಯ ಜನತಾ, ರೈತರು, ದಿನಗೂಲಿ.
ಈ ಸಂದರ್ಭದಲ್ಲಿ ಮರಿಸ್ವಾಮಿ, ಹುಸೇನ್ ಬಾಷಾ, ಫೈಸಲ್, ಅಭಿಲಾಷ್, ವಸಂತಕುಮಾರ್, ಮಧುಕುಮಾರ್, ಸಂತೋಷ್ ಕುಮಾರ್ ಸೇರಿದಂತೆ ಇತರರಿದ್ದರು.
ದರ ಏರಿಕೆ ನಿಯಂತ್ರಿಸುವಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ವಿಫಲವಾಗಿರುವುದರಿಂದ ಬಡ ಮಧ್ಯಮ ವರ್ಗದವರ ಜೀವನ ದುಸ್ತರವಾಗಿದೆ ಎಂದು ಆರೋಪಿಸಿ ಪ್ರತಿಭಟನೆ ನಡೆಸಲಾಯಿತು.
ಕೇಂದ್ರದ ಎನ್ಡಿಎ ಮತ್ತು ರಾಜ್ಯ ಕಾಂಗ್ರೆಸ್ ಸರ್ಕಾರ ಮೇಲಿಂದ ಮೇಲೆ ಪೆಟ್ರೋಲ್, ಡೀಸೆಲ್, ಗ್ಯಾಸ್, ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಮಾಡುತ್ತಿರುವುದನ್ನು ಖಂಡಿಸಿ ಸಿಪಿಐ ಎಂಎಲ್ ಲಿಬರೇಷನ್ ಜಿಲ್ಲಾ ಘಟಕದಿಂದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಲ್ಲಿ ಪ್ರತಿಭಟನೆ ನಡೆಸಲಾಯಿತು.
ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಸಿದ ಕಾಂಗ್ರೆಸ್ ಬಿಜೆಪಿ ಸರ್ಕಾರಕ್ಕೆ, ಜನ ವಿರೋಧಿ ಬಿಜೆಪಿ ಕಾಂಗ್ರೆಸ್ ಸರ್ಕಾರಕ್ಕೆ ಪೆಟ್ರೋಲ್ ಡೀಸೆಲ್ ಗ್ಯಾಸ್ ಬೆಲೆ ಇಳಿಯಬೇಕು, ಪೆಟ್ರೋಲ್ ಡೀಸೆಲ್ ಗ್ಯಾಸ್ ಬೆಲೆ ಇಳಿಯಬೇಕು, ಸಿಪಿಎಂ ಲಿಬರೇಷನ್ ಹೋರಾಟಕ್ಕೆ, ಜನ ವಿರೋಧಿ ಮೋದಿ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಜನ ವಿರೋಧಿ ಮೋದಿ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಜನ ಸಾಮಾನ್ಯರ ಮೇಲೆ ಹೊರೆ ಹಾಕುತ್ತಿರುವ ಸರ್ಕಾರಗಳಿಗೆ ಧಿಕ್ಕಾರ, ಕಾರ್ಪೊರೇಟ್ ಕಂಪನಿಗಳ ತೆರಿಗೆ ಮನ್ನಾ ಮಾಡುವ ಸರ್ಕಾರಕ್ಕೆ ಧಿಕ್ಕಾರ, ಜಲ ಜಲ ಸಂಪತ್ತನ್ನು ಲೂಟಿ ಮಾಡುವ ಸರ್ಕಾರಕ್ಕೆ ಧಿಕ್ಕಾರ, ತೆರಿಗೆ ಹೆಚ್ಚಳ ಮಾಡಿದ ಮೋದಿ ಸರ್ಕಾರಕ್ಕೆ ಪೆಟ್ರೋಲ್ ಡೀಸೆಲ್ ಗ್ಯಾಸ್ ಬೆಲೆ ಇಳಿಲೇಬೇಕು, ಮಾಡುವ ಸರ್ಕಾರಕ್ಕೆ, ಸಿಪಿಎಂಎಲ್ ಹೋರಾಟಕ್ಕೆ, ಸಿಪಿಎಂಎಲ್
ಬಳಿಕ ರಾಷ್ಟ್ರಪತಿಗಳಿಗೆ ಮನವಿ ರವಾನಿಸಲಾಯಿತು. ಸಿಪಿಐಎಂಎಲ್ ಲಿಬರೇಷನ್ ಜಿಲ್ಲಾ ಕಾರ್ಯದರ್ಶಿ ನಾಗರಾಜ್ ಪೂಜಾರ್ ಮಾತನಾಡಿ, ಪೆಟ್ರೋಲ್, ಡೀಸೆಲ್, ಗ್ಯಾಸ್ ದರ ನಿರಂತರ ಏರಿಕೆಯಾಗಿದ್ದು, ರೈತರು, ಕಾರ್ಮಿಕರು ಹಾಗೂ ಜನಸಾಮಾನ್ಯರಿಗೆ ಮಾರಕವಾಗಿರುವ ನೀತಿಗಳನ್ನು ಕೈಬಿಡಬೇಕು ಹಾಗೂ ಇಂಧನ ಬೆಲೆ ಏರಿಕೆಯನ್ನು ಸರ್ಕಾರ ಇಳಿಸಬೇಕು ಎಂದು ಆಗ್ರಹಿಸಿದರು.
ಸಾಂಕೇತಿಕವಾಗಿ ಇವತ್ತು ಪೆಟ್ರೋಲ್, ಡೀಸೆಲ್, ಗ್ಯಾಸ್ ಬೆಲೆ, ಅಗತ್ಯ ವಸ್ತುಗಳ ಬೆಲೆ ಏರಿಕೆಯನ್ನು ಖಂಡಿಸಿ ಒಂದು ಸಾಂಕೇತಿಕ ಪ್ರತಿಭಟನೆ ಮಾಡೋದ್ರ ಮೂಲಕ ಸರ್ಕಾರದ ನೀತಿಯನ್ನು ಇವತ್ತು ಖಂಡಿಸ್ತಾ ಇದೀವಿ ಬಂಧುಗಳೇ. ಈಗಾಗಲೇ ಬಡವರ ಪರ ಅಂತ ಹೇಳಿ ಮಾತಾಡುವ ಸರ್ಕಾರ, ಅಚ್ಚೇ ದಿನ್ ಸರ್ಕಾರ ಅಂತ ಹೇಳುವ ಮೋದಿ ಮತ್ತು ಸಿದ್ದರಾಮಯ್ಯ ಸರ್ಕಾರ ಈಗಾಗಲೇ ಕಾರ್ಪೊರೇಟ್ ಕಂಪನಿಗಳ ಒಂದು ಕಡೆ ತೆರಿಗೆಯನ್ನ ಮನ್ನಾ ಮಾಡೋದು, ಜನಸಾಮಾನ್ಯರ ತೆರಿಗೆಯನ್ನ ಹೆಚ್ಚು ಮಾಡೋದು, ಈಗಾಗಲೇ ದಿನನಿತ್ಯ ಬೆಲೆ ಏರಿಕೆಯನ್ನ ಜಾಸ್ತಿ ಮಾಡ್ತಿದ್ದಾರೆ. ಯಾವುದೇ ಕಾರಣಕ್ಕೂ CPML liberation ಬಹಳ ತೀವ್ರಗತಿಯಲ್ಲಿ ಇದನ್ನ ಖಂಡಿಸ್ತಿದ್ದೀವಿ. ಇದು ಜನಸಾಮಾನ್ಯರ ಪರವಾಗಿ ಇರ್ಬೇಕಂತ ಸರ್ಕಾರ ಜನರ ಪರವಾಗಿ ನೀತಿಗಳನ್ನ ತರಬೇಕಾಗಿದೆ. ಇವತ್ತು ನೆಲ ಜಲ ಸಂಪತ್ತನ್ನು ಲೂಟಿ ಮಾಡುವಂತ ಬಹುರಾಷ್ಟ್ರೀಯ ಕಂಪನಿ ಅನಿಲ್ ಅಂಬಾನಿ, ಅದಾನಿ ಎಲ್ಲ ವಿಜಯ ಮಲ್ಯ ಪರವಾಗಿ ನೀತಿಗಳನ್ನು ಇವತ್ತು ತರ್ತಾ ಇದ್ದಾರೆ ಬಂಧುಗಳೇ. ಅದರ ಆರ್ಥಿಕ ನೀತಿಗಳನ್ನ ಜಾರಿ ಮಾಡುವ ನಿಟ್ಟಿನಲ್ಲಿ ಕಾಂಗ್ರೆಸ್ ಸರ್ಕಾರ, ಮೋದಿ ಸರ್ಕಾರ ಒಂದೇ ನಾಣ್ಯದ ಎರಡು ಮುಖಗಳು ಬಂಧುಗಳೇ. ಸಿದ್ದರಾಮಯ್ಯ ಹಾಗೂ ಮೋದಿ ಸರ್ಕಾರ ಬಡವರ ಪರ ಅಲ್ಲ, ಕಾರ್ಪೊರೇಟ್ ಕಂಪನಿಗಳ ಏಜೆಂಟರಾಗಿ ಕೆಲಸ ಮಾಡುವಂತ ಸರ್ಕಾರ. ಹಂಗಾಗಿ ಈ ದೇಶದ ಜನ, ಕರ್ನಾಟಕದ ಜನ, ದುಡಿಯ ವರ್ಗ, ಬಡವರು ಈ ಜನ ವಿರೋಧಿ ನೀತಿಗಳನ್ನ.
ಈ ಸಂದರ್ಭದಲ್ಲಿ ಅಜಿತ್ ಜಾಗೀರ್ದಾರ್, ರವಿಚಂದ್ರನ್, RH Kalamangi, Basavaraj Ekki, Srinivas Bukkanatti, Hanif Abakari, Jilani, Mohammed Shalam, Prakash, Basavaraj Devadurga ಇದ್ದರು.
ವಿಶ್ವನಾಯಕ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜಯಂತಿಯ ಮೆರವಣಿಗೆಯಲ್ಲಿ ಹಸಿರು ಕ್ರಾಂತಿಯ ಹರಿಕಾರ ಬಾಬು ಜಗಜೀವನ್ ರಾಮ್ ಅವರ ಭಾವಚಿತ್ರ ವಿಚಾರವಾಗಿ ಪೂರ್ವಭಾವಿ ಸಭೆ ಗೊಂದಲದ ಗೂಡಾಗಿ ಭಾವಚಿತ್ರ ಮೆರವಣಿಗೆಯಲ್ಲಿ ಯಾರ ಯಾರ ಮಹನೀಯರ ಭಾವಚಿತ್ರ ಇರಬೇಕು ಎನ್ನುವ ಕುರಿತು ನಿರ್ಧಾರ ಜಿಲ್ಲಾಧಿಕಾರಿಗಳ ನಿರ್ಧಾರಕ್ಕೆ ಕಾಯುವ ಪರಿಸ್ಥಿತಿ ಉಲ್ಬಣವಾಗಿರುವುದು ವಿಪರ್ಯಾಸದ ಸಂಗತಿ.
ತಹಸೀಲ್ದಾರ್ ಕಚೇರಿಯಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 134ನೇ ಜಯಂತಿ ಅಂಗವಾಗಿ ತಹಸೀಲ್ದಾರ್ ಅರುಣ್ ಕುಮಾರ್ ದೇಸಾಯಿ ಅವರ ಅಧ್ಯಕ್ಷತೆಯಲ್ಲಿ ತಾಲೂಕು ಮಟ್ಟದ ಅಧಿಕಾರಿಗಳ ಹಾಗೂ ವಿವಿಧ ಸಮಾಜದ ಮುಖಂಡರ ಪೂರ್ವಭಾವಿ ಸಭೆ ಕರೆಯಲಾಗಿತ್ತು. ಪ್ರಮುಖವಾಗಿ ಈ ಸಭೆಯಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜಯಂತಿಯನ್ನು ಅರ್ಥಪೂರ್ಣವಾಗಿ ಆಚರಿಸುವ ನಿಟ್ಟಿನಲ್ಲಿ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಪ್ರಬಂಧ ಸ್ಪರ್ಧೆ ಆಯೋಜಿಸಿ ವಿಶೇಷ ಉಪನ್ಯಾಸಕರಿಂದ ಅಂಬೇಡ್ಕರ್ ಕುರಿತು ವಿಷಯ ಮಂಡನೆ ಹಾಗೂ ಅದ್ದೂರಿ ಮೆರವಣಿಗೆಗೆ ನಿರ್ಧರಿಸಲಾಯಿತು.
ಆದರೆ ಈ ಮೆರವಣಿಗೆಯಲ್ಲಿ ಭಾರತದ ಮಾಜಿ ಉಪ ಪ್ರಧಾನಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಭಾವಚಿತ್ರವನ್ನು ಮೆರವಣಿಗೆಯಲ್ಲಿ ಕೊಂಡೊಯ್ಯುವ ವಿಷಯ ಪ್ರಸ್ತಾಪ ಆಗುತ್ತಿದ್ದಂತೆ ಎಡಗೈ ಹಾಗೂ ಬಲಗೈ ಸಮುದಾಯದ ಮುಖಂಡರ ನಡುವೆ ಮಾತಿನ ಚಕಮಕಿ ನಡೆಯಲು ವೇದಿಕೆಯಾಯಿತು. ಈಗಾಗಲೇ ಬಾಬು ಜಗಜೀವನ್ ರಾಮ್ ಅವರ ಜಯಂತಿ ಮುಗಿದಿದ್ದು, ಅವರ ಭಾವಚಿತ್ರವನ್ನು ಮೆರವಣಿಗೆಯಲ್ಲಿ ಕೊಂಡೊಯ್ಯುವುದು ಬೇಡ ಎಂದು ಬಲಗೈ ಸಮುದಾಯದ ಮುಖಂಡರು ಪಟ್ಟು ಹಿಡಿದರು.
ಓನ್ಲಿ ಸ್ವತಂತ್ರ ದಿನಾಚರಣೆ ಮತ್ತು ಯಾವುದು ಜನವರಿ 26, ನವೆಂಬರ್ 1, ಸೆಪ್ಟೆಂಬರ್ 17 ಕಲ್ಯಾಣ ಕರ್ನಾಟಕೋತ್ಸವ ಇವು ಇದ್ದಾಗ ಏನಾಗತ್ತ, ಅವರೆಲ್ಲ ಸೆಲೆಬ್ರೇಟ್ ಮಾಡ್ಕೊಂಡು ಆಮೇಲೆ ನಮ್ಮ ತಹಶೀಲ್ದಾರ್ ಕಾರ್ಯಾಲಯಕ್ಕೆ ಬಂದು ಧ್ವಜಾರೋಹಣ ಮಾಡಿ ಮತ್ತೆ ಸಾರ್ವಜನಿಕ ಧ್ವಜಾರೋಹಣ ಸ್ಟೇಡಿಯಂದಲ್ಲಿ ಇದ್ದಾಗ ಹೋಗ್ತೀವಿ.
ಹ್ಮ್ ಹ್ಮ್. ಹಾಂ,
ಈ ತರ ಮಾಡ್ತೀವಿ.
ಹ್ಞೂ, ಕೊಡು, ಜಲ್ದಿ ಕೊಡು. ಹ್ಞೂ.
ಸೊ ಈಗ ಅಕಸ್ಮಾತ್ ಈ ಮೆರವಣಿಗೆ ಅಂತ ಏನಾದ್ರು ಮಾಡೋಣ ಅಂತ ಇಲ್ಲೊಬ್ರು ಯಾರು ತಾವು ಉಪನ್ಯಾಸಕರನ್ನ ಯಾರು ಸಜೆಸ್ಟ್ ಮಾಡಿದ್ರೆ ಕರೆದು ಕುರಿತು ಅದು ಇದು ಯಾರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಂತ ಹೇಳೋದು. ಮತ್ತೆ ಸ್ಕೂಲ್ ಅಲ್ಲಿ ಏನ್ ನಡೀತಿದ್ದಾಗ ಏನ್ ಮಾಡ್ತಿದ್ವಿ, ಅದ್ರ ಬಗ್ಗೆ ಒಂದಿಷ್ಟು ಪ್ರಬಂಧನೋ ಮತ್ತೆ ಇದನ್ನ ಯಾವುದು ಕ್ವಿಜ್ ಕಾಂಪಿಟೇಷನ್ ಅಂತವೆಲ್ಲ ಮಾಡಿ ವಿಜೇತರಾದಂತ ಸ್ಟೂಡೆಂಟ್ಸ್ ಗಳಿಗೆ ಇಲ್ಲಿ ನಾವು ಬಹುಮಾನ ವಿತರಣೆ ಎಲ್ಲ ಮಾಡಿಸ್ತಿದ್ವಿ ಗೆಸ್ಟ್ಗಳ ಕಡೆ. ಸೊ ಈ ರೀತಿ ರೆಗ್ಯುಲರ್ ಫಾರ್ಮೆಟ್ ಮಾಡ್ತೀವಿ. ಇದಲ್ಲದೆ ತಮ್ದು ಯಾವ ರೀತಿ ಏನಾರ ಇದ್ರೆ ಹೇಳಿ, ಅದನ್ನ ನಾವು ಇನ್ಕಾರ್ಪೊರೇಟ್ ಮಾಡ್ಕೊಂಡು ಅಂತ ಹೇಳ್ತೀವಿ. ಮತ್ತೆ ನೀವೇನ್ ಮಾಡ್ತೀವಿ ಮಾಡ್ಕೊಂಡು.
ಸರ್, ನಾವೇನು ಇವತ್ತು 5ನೇ ತಾರೀಕಿಗೆ ಜಗಜೀವನ ಹಾಕಿ ಈಗ ಮತ್ತೆ ಯಾಕೆ ಅವ್ರದ್ದು ನಾವು ಸ್ಲೋಗನ್ ಇರೋದು ಬುದ್ಧ ಬಸವ ಅಂಬೇಡ್ಕರ್ ಮೂವರು ಬುದ್ಧ ಬಸವ ಅಂಬೇಡ್ಕರ್ ಅಂತ ಸ್ಲೋಗನ್ ಇರ್ತದೆ.
ಎಡಗೈ ಸಮುದಾಯದ ಮುಖಂಡರು ಬಾಬು ಜಗಜೀವನ್ ರಾಮ್ ಅವರ ಜಯಂತಿಯ ಪೂರ್ವಭಾವಿ ಸಭೆಯಲ್ಲಿ ಈ ವಿಷಯವನ್ನು ಪ್ರಸ್ತಾಪ ಮಾಡಲಾಗಿತ್ತು. ಅಂಬೇಡ್ಕರ್ ಅವರು ಹಾಗೂ ಬಾಬು ಜಗಜೀವನ್ ರಾಮ್ ಅವರು ನಾಡಿಗೆ ಅಪಾರ ಕೊಡುಗೆ ಸಲ್ಲಿಸಿದ್ದು, ನಮ್ಮಲ್ಲಿ ಈ ವಿಚಾರವಾಗಿ ಭಿನ್ನಾಭಿಪ್ರಾಯ ಬೇಡ, ನಮ್ಮನ್ನು ಹೊಡೆಯುವ ತಂತ್ರವಾಗಿದ್ದು ನಾವು ಒಗ್ಗಟ್ಟಾಗಿ ಜಯಂತಿಯನ್ನು ಆಚರಿಸೋಣ ಎಂದು ಪ್ರಗತಿಪರ ಮುಖಂಡ ಎಚ್.ಎನ್. ಬಡಿಗೇರ್ ಮನವಿ ಮಾಡಿದರು. ಎಷ್ಟೇ ಪ್ರಯತ್ನಿಸಿದರೂ ಎಡಗೈ ಹಾಗೂ ಬಲಗೈ ಸಮುದಾಯದ ಮುಖಂಡರ ನಡುವೆ ಒಮ್ಮತ ಮೂಡದ ಹಿನ್ನೆಲೆ ಭಾವಚಿತ್ರ ಮೆರವಣಿಗೆ ವಿಚಾರವನ್ನು ಜಿಲ್ಲಾಧಿಕಾರಿಗಳ ವಿವೇಚನೆಗೆ ಅಥವಾ ಆದೇಶಕ್ಕೆ ಬಿಡಲಾಯಿತು.
ಡಾಕ್ಟರ್ ಬಾಬೂಜಿಯವರ ಮತ್ತು ಭಾರತ ರತ್ನ ಅಂಬೇಡ್ಕರ್ ಭಾವಚಿತ್ರ ಇಟ್ಟು ಮೆರವಣಿಗೆ ಮಾಡ್ಬೇಕಂತ ಹೇಳಿದ್ರು ಮೇಡಮ್, ನೀವೆಲ್ಲ ಹೇಳಿದ್ರು. ಅದೇ ಥರ ಪ್ರತಿ ನೀವಾಗಿ ಗ್ರ್ಯಾಂಡಾಗಿ ಮಾಡ್ಬೋದು ಮೇಡಮ್. ಪ್ರತಿ ಹಳ್ಳಿಯಿಂದ ನಾವು ಜನರ ಕರ್ಸಕ್ಕೆ ತಯಾರಿದ್ದೀವಿ.
ಬಟ್ ನೀವೆಲ್ಲ ಡಿಪಾರ್ಟ್ಮೆಂಟ್ ಖರ್ಚನ್ನು ಓದ್ಕೊಂಬರ್ಕ್ ರೆಡಿ ಇದ್ರಲ್ಲ, ಅದನ್ನ ಮೊದಲು ಹೇಳ್ರಿ ಮೇಡಮ್. ನೀವು ನಾವು ಗ್ರ್ಯಾಂಡಾಗಿ ಮಾಡ್ಬೇಕು ಅಂಬೋದೈತಿ. ಮೊದಲು ಅದನ್ನ ವಿಸ್ತಾರವಾಗಿ ಹೇಳ್ರಿ. ಸುಮ್ಮನೆ ಹಿಂಗೆ ಮಾಡ್ತೇವೆ, ಗೌರ್ಮೆಂಟ್ ಹೋಗ್ತೇವೆ ಹಂಗಂದ್ರೆ ಮಾಡ್ತೇವೆ, ನಿಮ್ಮಷ್ಟು ನೀವು ಮಾಡ್ಕೊಂಡ್ಬಿಡ್ತೀವಿ, ಸುಮ್ಮನೆ ಬರ್ದು ಹೋಗ್ತೀವಿ ಮೇಡಮ್. ನಾವು ಹೇಳೋದು ಸರ್, ದಯವಿಟ್ಟು ನಮ್ಮ ಅಭಿಪ್ರಾಯ. ಯಾಕಂದ್ರೆ ನಾವೇನಂದ್ರೆ ಮಾದಿಗ ಮತ್ತು ಛಲವಾದಿ ಎರಡು ಸಮಾಜದವ್ರನ್ನ ವೇದಿಕೆ ಮೇಲೆ ಕುದುರ್ಬೇಕಂತ ನಮ್ದೊಂದು ಅಭಿಪ್ರಾಯ ಮೇಡಮ್. ಬರೀ ಕೋಟ ಮೇಂಟೈನ್ ಮಾಡ್ತಾರೆ, ಕೋಟ ಮೇಂಟೈನ್ ಮಾಡ್ತಾರೆ, ಮಾಡ್ತಾರೆ. ನಾವು ಯಾಕೆ ಸುಮ್ಮನೆ ಬರ್ತಾರೆ, ಹೊರಗಡೆ ಸಪೋರ್ಟ್ ಮಾಡ್ತೀವಿ, ಹೋಗ್ತೀವಿ ಸರ್. ಎರಡು ಸಮಾಜದವ್ರನ್ನ ಕರಿ ಸರ್, ಕರೆದು ವೇದಿಕೆ ಮೇಲೆ ಕೂದ್ರೆ ತಪ್ಪೇನೈತಿ ಈಗ? ಇದೇ ರಾಜಕೀಯ ಫಂಕ್ಷನ್ ಎಲ್ಲ ಏನಿಲ್ಲ ಸರ್, ಗೌರ್ಮೆಂಟ್ ಫಂಕ್ಷನ್. ಇದಕ್ಕೆ ನಮಗೆ ಸಮ್ಮತ ಐತೆ ಸರ್. ಬಾಬು ಜಗನ್ ರಾವ್ದು ಮತ್ತು ಅಂಬೇಡ್ಕರ್ ಭಾವಚಿತ್ರ ಎರಡು ಗ್ರ್ಯಾಂಡ್ ಆಗಿ.
ತಾಲೂಕಿನಾಗ ನಡಿತೈತಂದ್ರೆ ಯಾವುದಕ್ಕೂ ಭಾಗವಹಿಸ್ಲಿಕ್ಕಂದ್ರೆ ಏನಂತ ಕೇಳ್ರಿ ಸರ್.
ಈ ಸಲ ಗೌರ್ಮೆಂಟ್ ರಜೆ ಇರೋದ್ರಿಂದ ಎಲ್ಲ ಇಲಾಖೆ ಇರ್ಬೇಕು, ಎಲ್ಲರೂ ಇರ್ಬೇಕು.
ಈ ಸಲ ಎವ್ರಿ ಟೈಮ್ ಗೌರ್ಮೆಂಟ್ ರಜೆ ಇರ್ತೈತಿ, ಬಟ್ ಆದ್ರೆ ಎಲ್ಲರೂ ಇರ್ಲೇಬೇಕು.
ಜಯಂತಿ ಅಲ್ಲ ಇಲ್ಲ ಸರ್, ತಂತ್ರ ಎಲ್ಲರೂ ದೊಡ್ಡ ಪ್ರಮಾಣದ ಕಾರ್ಯಕ್ರಮ ಆಗ್ತದೆ.
ಮತ್ತೆ DC ಮಾಡ್ಬೇಕಂತಂದ್ರೆ ಹೆಂಗಾಗತ್ತೆ ಸರ್ ಅದು?
ನೀವು ನಮ್ಮ ಸಂಘಟನೆ ಮೇಲೆ ಕಾರ್ಯಕ್ರಮ ಹಾಕ್ಬಾರ್ದು ದಯವಿಟ್ಟು. ನೀವು ಇಲಾಖೆ ನೀವು ಮಾಡಿ, ಚಲೋತ್ನಾಗ ಮಾಡ್ರಿ, ಅದ್ದೂರಿಯಾಗಿ ಮಾಡ್ರಿ, ಹೆಂಗ್ ಮಾಡ್ತೀವಿ ಫಸ್ಟ್ ನೀವು ಹೇಳಿ. ಆಮೇಲೆ ಏನಾದ್ರು ಸಣ್ಣ ಪುಟ್ಟ ಇದ್ರೆ ನಾವು ಕರೆಕ್ಷನ್ ಮಾಡ್ತೀವಿ ಅಷ್ಟೇ.
ಮತ್ತೆ ಇವಾಗ ಕಾರ್ಯ ನಿಮ್ಮ ಕೈಯಾಗ.
ನಮ್ದು.
ಈ ವೇಳೆ ಸಮಾಜ ಕಲ್ಯಾಣ ಇಲಾಖೆಯ Vijay, DYSP BS Talawar, THO Ayyanagouda, CDPO Linganagouda, ಅರಣ್ಯ ಇಲಾಖೆ ಅಧಿಕಾರಿ ರುದ್ರಮುನಿ, ಕೃಷಿ ಇಲಾಖೆ ಅಧಿಕಾರಿ ನಜೀರ್ ಅಹಮದ್, ಪರಿಶಿಷ್ಟ ಪಂಗಡದ ಅಧಿಕಾರಿ ಭೀಮಣ್ಣ, ಹಿಂದುಳಿದ ವರ್ಗಗಳ ಕಲ್ಯಾಣ ಅಧಿಕಾರಿ ಲಿಂಗನಗೌಡ ಅಂಗಡಿ, ಪಿಐ ದುರಗಪ್ಪ, ಮುಖಂಡರಾದ ಅಲ್ಲಮಪ್ರಭು ಪೂಜಾರಿ, ನರಸಪ್ಪ ಕಟ್ಟಿಮನಿ, ಅಯ್ಯಪ್ಪ ಮಲ್ಲಾಪುರ್, ಯಮುನಪ್ಪ ಬಿಎಸ್ಎನ್ಎಲ್, ಮರಿಯಪ್ಪ ಜಾಲಿಹಾಳ, ಮಹಂಕಾಳೆಪ್ಪ ಮಲ್ಲಾಪುರ, ಮೌನೇಶ ಜಾಲವಾಡಗಿ, ದುರಗೇಶ್ ಕಲ್ಮಂಗಿ, ಚನ್ನಬಸವ ಯಾಪಲಪರ್ವಿ, ಹನುಮಂತಪ್ಪ ಹಂಪನಾಳ, ಮಂಜುನಾಥ ಗಾಂಧಿನಗರ, ನಿರುಪಾದಿ ಸಾಸಲಮರಿ, ಹುಲಿಗೆಪ್ಪ ಮಲ್ಕಾಪುರ, ಹೊನ್ನೂರು ಕಟ್ಟಿಮನಿ, ಪಂಪಾಪತಿ ಹಂಚಿನಾಳ ಸೇರಿದಂತೆ ಅನೇಕ ಮುಖಂಡರು ಇದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು.
ದಿನಾಂಕ 11ರಂದು ಅಕ್ರಮ ಕಲ್ಲು ಗಣಿಗಾರಿಕೆ ಮಾಲೀಕನ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ಧರಣಿ ಸತ್ಯಾಗ್ರಹ. ಅಡುಗೆ ಅನಿಲ ಹಾಗೂ ತೈಲ ಬೆಲೆ ಹೆಚ್ಚಳ ಖಂಡಿಸಿ ಯುವ ಕಾಂಗ್ರೆಸ್ನಿಂದ ಬೃಹತ್ ಪ್ರತಿಭಟನೆ. ಬೆಲೆ ಏರಿಕೆ ವಿರೋಧಿಸಿ ಸಿಪಿಐಎಂಎಲ್ ಲಿಬರೇಷನ್ ಪ್ರತಿಭಟನೆ. ಮತ್ತು ವಿಶ್ವನಾಯಕ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 134ನೇ ಜಯಂತಿಯ ಅಂಗವಾಗಿ ತಹಸೀಲ್ದಾರ್ ಅರುಣ್ ಕುಮಾರ್ ದೇಸಾಯಿ ಅವರ ಅಧ್ಯಕ್ಷತೆಯಲ್ಲಿ ಪೂರ್ವಭಾವಿ ಸಭೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ಅಮೋಘ ವಾರ್ತೆಗಳೊಂದಿಗೆ ಪುನಃ ಭೇಟಿಯಾಗೋಣ. ವಂದನೆಗಳು.